ಟಿಕೆಟನ್ನೇ ಅನೇಕ ರಾಜಕೀಯ ಪಕ್ಷಗಳು ಕೊಡ್ತಾ ಇಲ್ಲ. ಈ 25 ವರ್ಷಗಳ, 30 ವರ್ಷ ಮಾಹಿತಿನೂ ಬೇಕಲ್ವಾ? ಅವಶ್ಯಕತೆ ಇಲ್ಲ ಅಂತ ವೈ ಅಂತ ಹೇಳಿದ್ರೆ, 2-3 ವರ್ಷದಿಂದ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ನಡೆದಿಲ್ಲ. ನಾನು ನಿನ್ನೆ ಮೊನ್ನೆ ಕೇಳಿಲ್ಲ. ಡೇಟಾ 30 ವರ್ಷ ಪಡೀರಿ, 4 ದಶಕದ ಪಡೀರಿ ನೀವು. 76ರಿಂದ ಒಳ ಮೀಸಲಾತಿಯಲ್ಲಿ ಗೊಂದಲ ಸ್ಟಾರ್ಟ್ ಆಗಿದ್ದು. ಅನ್ಟಚಬಲ್ಸ್ ಅನ್ನ ಒಳ ಮೀಸಲಾತಿಗೆ ಸೇರಿಸಿದಾಗ ಈ ರಾಜ್ಯದ ಯಾವುದೇ ದಲಿತ ಸಂಘಟನೆ, ಯಾವುದೇ ಶಾಸಕ, ಯಾವುದೇ ಮಂತ್ರಿ ಪ್ರತಿಭಟನೆ ಮಾಡಲಿಲ್ಲ. ಡಾಕ್ಟರ್ BR Ambedkar ಮೀಸಲಾತಿ ಕೊಟ್ಟಿದ್ದು ಅಸ್ಪೃಶ್ಯರಿಗೆ, ಸ್ಪೃಶ್ಯರಿಗಲ್ಲ. ಆಗ ಅದು ಪ್ರತಿಭಟನೆ ಮಾಡಲಿಲ್ಲ. ಆವತ್ತು ಸ್ವೀಕಾರ ಮಾಡಿಕೊಂಡು ಇವತ್ತು ಸವಾರಿ ಮಾಡ್ತಾ ಇದ್ದಾರೆ. ಆಯೋಗದ ಅಧ್ಯಕ್ಷರು ರಿಕ್ರೂಟ್ಮೆಂಟ್ಗಳಲ್ಲಿ ಡೇಟಾ ಪಡಿಬೇಕು. ರಿಕ್ರೂಟ್ಮೆಂಟ್ ಡೇಟಾ ಕೇವಲ ನಿಮ್ಮ ಸರ್ಕಾರ KPSC ಅಲ್ಲ, ಎಲ್ಲ ಇಲಾಖೆಗಳಲ್ಲಿ, ಎಲ್ಲ ಕಾರ್ಪೊರೇಷನ್ಗಳಲ್ಲಿ, ಎಲ್ಲ ನಿಗಮಗಳಲ್ಲಿ, ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ, ಅದು ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಎಲ್ಲ ಕೋಆಪರೇಟಿವ್ ಸೆಕ್ಟರ್ಗಳಲ್ಲಿ, ಇನ್ಕ್ಲೂಡಿಂಗ್ ಡೈರಿ, ಎಲ್ಲ ಮಾಹಿತಿಯನ್ನು ಪಡೆದು ಸರ್ಕಾರಕ್ಕೆ ಕೊಟ್ಟಾಗ ನಮ್ಮ ಪರ್ಸೆಂಟೇಜ್ ಎಷ್ಟು ಕೊಡಬೇಕು? ಯಾಕೆ 75 ವರ್ಷದ ಈ ದೇಶದ ಆಡಳಿತದಲ್ಲಿ ಈ ಸಮಾಜಕ್ಕೆ ಅಧಿಕಾರ ಡಾಕ್ಟರ್ ಅಂಬೇಡ್ಕರ್ ಅವರು 1670ರಲ್ಲಿ ಹೇಳಿದಾರಲ್ಲ, ಹೇಳಿದ್ದನ್ನು ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ಹೋಗ್ಲಿಲ್ವಲ್ಲ. ಈ ನಿಟ್ಟಿನಲ್ಲಿ ನಂಗೆ ಅನುಮಾನ ಇದೆ. ಸರ್ಕಾರ ತಕ್ಷಣ ಎಚ್ಚೆತ್ಕೊಬೇಕಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡಲಿಕ್ಕೆ ನಾಗಮೋಹನ್ ದಾಸ್ ಅವರು ಈಗಾಗಲೇ ಜಿಲ್ಲೆಗಳಿಗೆ ಪ್ರವಾಸ ಮಾಡ್ತಾ ಇದ್ದ ತಿಳಿದು ಬಂದಿದೆ. ನನ್ನ ಮನವಿ, ಈ ರಾಜ್ಯದ ಜಿಲ್ಲಾ ಮಂತ್ರಿಗಳು ಈ ನಿಟ್ಟಿನಲ್ಲಿ ಸದೃಢ ಕರ್ನಾಟಕ ರಾಜ್ಯದ ದಲಿತರ ಏಳಿಗೆ ಆಗಬೇಕಾದರೆ ಪ್ರತಿ ಜಿಲ್ಲಾ ಮಂತ್ರಿ ಜಿಲ್ಲೆ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದು, ಅಧಿಕಾರಿಗಳನ್ನು ಕರೆದು ವಿಶೇಷವಾದಂಥ ಕಾಳಜಿಯನ್ನು ವಹಿಸಬೇಕು ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ತಮ್ಮ ಜಿಲ್ಲಾ ಮಂತ್ರಿಗಳಿಗೆ ಸೂಚನೆ ಕೊಡಬೇಕಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಏನು ನಮ್ಮ ಆಯೋಗದ ಅಧ್ಯಕ್ಷರು, ಆಯೋಗದ ಮುಖ್ಯಸ್ಥರು ಸನ್ಮಾನ್ಯ ನಾಗಮೋಹನ್ ದಾಸ್ ಅವರು ನಮ್ಮ ಕರ್ನಾಟಕ ರಾಜ್ಯದ ಹಿಂದುಳಿಕೆವಿಕೆಯ ಇಂಪೇರಿಕಲ್ ಡೇಟಾವನ್ನು ಪಡೀಲಿಕ್ಕೆ ರಾಜ್ಯದಲ್ಲಿ 25-40 ವರ್ಷಗಳಾಗಿರ್ತಕ್ಕಂಥ ರಿಕ್ರೂಟ್ಮೆಂಟ್ಗಳ ಆಗಿರ್ತಕ್ಕಂಥ ಅಸ್ಪೃಶ್ಯರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು, ಆ ಡೇಟಾವನ್ನು ತಿಳ್ಕೊಬೇಕು. ಮತ್ತು ರಾಜಕೀಯ ಪ್ರಾತಿನಿಧ್ಯ ಯಾಕೆ ಎಡಗೈ ಸಮಾಜಕ್ಕೆ ಈ ರಾಜ್ಯದಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ತಾಲೂಕು ಪಂಚಾಯತಿ ಮಟ್ಟದಲ್ಲಿ, ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ಸಿಗ್ತಾ ಇಲ್ಲ, ಯಾವ ಕಾರಣ ಸಿಗ್ತಾ ಇಲ್ಲ, ಎಷ್ಟು ಪ್ರಾತಿನಿಧ್ಯ ಸಿಕ್ಕಿದೆ ಅಂತ ಸಂಪೂರ್ಣ ವರದಿಯನ್ನು ಪಡಿಬೇಕು. ಈ ರಾಜ್ಯದ ಮಾದಿಗರ.